ವೃತ್ತಿಪರವಾಗಿ ಯಶ್ ಎಂದು ಕರೆಯಲ್ಪಡುವ ನವೀನ್ ಕುಮಾರ್ ಗೌಡ ಇವರು ಜನವರಿ ಎಂಟು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕರ್ನಾಟಕದ ಹಾಸನದ ಭುವನಹಳ್ಳಿಯಲ್ಲಿ ಜನಿಸಿದರು. ಇವರು ಕನ್ನಡ ಚಿತ್ರರಂಗದಲ್ಲಿ ಪ್ರಧಾನವಾಗಿ ಕೆಲಸ ಮಾಡುವ ಭಾರತೀಯ ನಟ. ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಮತ್ತು ಪ್ರಮುಖ ನಟರಲ್ಲಿ ಒಬ್ಬರು. ಇವರಿಗೆ ಎರಡು ಹೆಸರುಗಳನ್ನು ನೀಡಲಾಯಿತು. ಕಾನೂನುಬದ್ಧವಾಗಿ ನವೀನ್ ಮತ್ತು ಅವರ ತಾಯಿಯ ಕಡೆಯವರು ಅವರಿಗೆ ಯಶವಂತ ಎಂದು ಹೆಸರಿಟ್ಟಿದ್ದರು. ಯಶ್ ಅವರ ತಂದೆ ಅರುಣ್ ಕುಮಾರ್ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮತ್ತು ನಂತರ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಚಾಲಕರಾಗಿದ್ದರು. ಅವರ ತಾಯಿ ಪುಷ್ಪಾ ಗೃಹಿಣಿ. ಅವರಿಗೆ ಒಬ್ಬ ತಂಗಿ ನಂದಿನಿ ಇದ್ದಾರೆ. ಅವರು ಕಂಪ್ಯೂಟರ್ ಇಂಜಿನಿಯರ್ ಅವರನ್ನು ವಿವಾಹವಾದರು. ಯಶ್ ಚಿಕ್ಕ ವಯಸ್ಸಿನಿಂದಲೂ ನಟನಾಗಬೇಕೆಂಬ ಆಸೆ ಹೊಂದಿದ್ದರು ಮತ್ತು ಮೈಸೂರಿನಲ್ಲಿರುವ ಅವರ ಶಾಲೆಯಲ್ಲಿ ರಂಗಭೂಮಿ ಮತ್ತು ನೃತ್ಯ ಸ್ಪರ್ಧೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದರು. ಅವರು ಚಿಕ್ಕವರಿದ್ದಾಗ ಅವರ ಕುಟುಂಬವು ದಿನಸಿ ಅಂಗಡಿಯನ್ನು ಸಹ ನಡೆಸುತ್ತಿತ್ತು, ಅಲ್ಲಿ ಅವರು ನಿಯಮಿತವಾಗಿ ಸಹಾಯ ಮಾಡುತ್ತಿದ್ದರು. ಯಶ್ ಹತ್ತನೇ ತರಗತಿಯನ್ನು ಪೂರ್ಣಗೊಳಿಸಿದ ನಂತರ ಶಾಲೆಯನ್ನು ತೊರೆದು ಪೂರ್ಣ ಸಮಯದ ನಟನೆಯನ್ನು ಮುಂದುವರಿಸಲು ಬಯಸಿದ್ದರು. ಆದರೆ ಅವರ ಪೋಷಕರ ಬೇಡಿಕೆಯ ಮೇರೆಗೆ ಹಿರಿಯ ಶಾಲೆಯನ್ನು ಪೂರ್ಣಗೊಳಿಸಬೇಕಾಯಿತು. ಅವರು ತಮ್ಮ ಎಲ್ಲಾ ಶಾಲಾ ವರ್ಷಗಳಲ್ಲಿ ಮಹಾಜನ ಶಿಕ್ಷಣ ಸೊಸೈಟಿಯಲ್ಲಿ ಅಧ್ಯಯನ ಮಾಡಿದರು. ಅವರ ಪೋಷಕರು ಆರಂಭದಲ್ಲಿ ಅವರ ನಟನಾ ಮಹತ್ವಾಕಾಂಕ್ಷೆಗಳನ್ನು ನಿರಾಕರಿಸಿದರು ಮತ್ತು ಅವರ ತಂದೆ ಅವರನ್ನು ಸರ್ಕಾರಿ ಅಧಿಕಾರಿಯಾಗಬೇಕೆಂದು ಬಯಸಿದ್ದರು. ಎರಡು ಸಾವಿರದ ಮೂರರಲ್ಲಿ ಅವರು ತಮ್ಮ ಒಪ್ಪಿಗೆಯನ್ನು ವ್ಯಕ್ತಪಡಿಸಿ ಹದಿನಾರನೇ ವಯಸ್ಸಿನಲ್ಲಿ ಬೆಂಗಳೂರಿಗೆ ತೆರಳಿ ಚಿತ್ರದಲ್ಲಿ ಸಹಾಯ ನಿರ್ದೇಶಕರಾಗಿ ಕೆಲಸ ಮಾಡಲು ಅವಕಾಶ ನೀಡಿದರು. ಆದರೆ ಅವರು ಹಿಂತಿರುಗಿದರೆ ಹಿಂತಿರುಗಲು ಅವಕಾಶ ನೀಡಲಾಗುವುದಿಲ್ಲ ಎಂದು ಹೇಳಿದರು. ಕೇವಲ ಎರಡು ದಿನಗಳ ಚಿತ್ರೀಕರಣದ ನಂತರ ಯೋಜನೆ ರದ್ದಾಗಿತ್ತು. ಆದರೆ ಯಶ್ ಬೆಂಗಳೂರಿನಲ್ಲಿಯೇ ಇದ್ದರು. ಆ ಸಮಯದಲ್ಲಿ ಅವರ ಬಳಿ ಆ ಸಮಯದಲ್ಲಿ ಮೂರ್ನೂರು ರೂಪಾಯಿಗೆ ಸಮಾನ. ಅವರು ನಾಟಕಕಾರ ಬಿ ವಿ ಕಾರಂತ್ ರಚಿಸಿದ ಬೆನಕ ನಾಟಕ ತಂಡ ಎಂಬ ನಾಟಕ ಗುಂಪನ್ನು ಸೇರಿದರು. ಅವರು ರಂಗಮಂಟಪದ ಕೆಲಸಗಾರರಾಗಿ ಕೆಲಸ ಮಾಡುತ್ತಿದ್ದರು. ದಿನಕ್ಕೆ ಐವತ್ತು ರೂಪಾಯಿ ಸಂಬಳ ಪಡೆಯುತ್ತಿದ್ದರು. ಯಶ್ ಅಂತಿಮವಾಗಿ ಬ್ಯಾಕಪ್ ನಟರಾದರು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ನಾಟಕದಲ್ಲಿ ಪ್ರಮುಖ ಪಾತ್ರನಾದ ಬಲರಾಮನ ಪಾತ್ರವನ್ನು ನಿರ್ವಹಿಸಿದರು. ರಂಗಭೂಮಿಯಲ್ಲಿ ಕೆಲಸ ಮಾಡುತ್ತಿರುವಾಗ ಅವರು ಬೆಂಗಳೂರಿನ ಕೆಎಲ್ಇ ಕಾಲೇಜಿನಲ್ಲಿ ಬಿಎಯನ್ನು ಪಾಸ್ ಮಾಡಿದರು.
ಮತ್ತು ಅದೇ ವರ್ಷ ಅವರು ಉತ್ತರ ನಾರಾಯಣ ಎಂಬ ದೂರದರ್ಶನ ಧಾರಾವಾಹಿಯೊಂದಿಗೆ ದೂರದರ್ಶನಕ್ಕೆ ಪಾದಾರ್ಪಣೆ ಮಾಡಿದರು. ಎರಡು ಸಾವಿರದ ಐದರಲ್ಲಿ ಅವರಿಗೆ Radhika pandit ಜೊತೆಗೆ ನಟಿಸಿದ ದೂರದರ್ಶನ ಧಾರಾವಾಹಿ ನಂದ ಗೋಕುಲದಲ್ಲಿ ಪಾತ್ರವನ್ನು ನೀಡುವ ಅವಕಾಶ ಸಿಕ್ಕಿತು. ಅವರು ಟಿ ಎನ್ ಸೀತಾರಾಮ್ ಅವರ ಮಳೆಬಿಲ್ಲು ಮತ್ತು ಪ್ರೀತಿ ಇಲ್ಲದ ಮೇಲೆ ಮುಂತಾದ ಹಲವಾರು ದೂರದರ್ಶನ ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡರು. ಯಶ್ ಸ್ಥಿರ ಆದಾಯವನ್ನು ಗಳಿಸಿದ ನಂತರ ಅವರ ಪೋಷಕರು ಅವರೊಂದಿಗೆ ಬೆಂಗಳೂರಿಗೆ ತೆರಳಿದರು. ಈ ಸಮಯದಲ್ಲಿ ಅವರಿಗೆ ಏಳು ಚಿತ್ರಗಳಲ್ಲಿ ಪಾತ್ರಗಳನ್ನು ನೀಡಲಾಯಿತು. ಆದರೆ ಪ್ರತಿ ಚಿತ್ರಕ್ಕೂ ಸ್ಕ್ರಿಪ್ಟ್ ಲಭ್ಯವಾಗುವಂತೆ ಅವರ ಒತ್ತಾಯವನ್ನು ಹೊಸಬರಿಂದ ದುರಹಂಕಾರ ಎಂದು ಹೊಸಬರಿಂದ ದುರಹಂಕಾರ ಎಂದು ಪರಿಗಣಿಸಲಾಯಿತು ಮತ್ತು ಆಗಾಗ್ಗೆ ನಿರಾಕರಿಸಲಾಯಿತು. ಯಶ್ ಎರಡು ಸಾವಿರದ ಏಳರಲ್ಲಿ ಜಂಬದ ಹುಡುಗಿ ಅವರ ಚಲನಚಿತ್ರದ ಚೊಚ್ಚಲ ಪ್ರವೇಶವನ್ನು ಮಾಡಿದರು. ಈ ಚಿತ್ರದಲ್ಲಿ ಪೋಷಕ ಪಾತ್ರವನ್ನು ನಿರ್ವಹಿಸಿದರು. ಅವರ ಎರಡನೇ ಚಿತ್ರವಾದ ಮೊಗ್ಗಿನ ಮನಸ್ಸು ಎರಡು ಸಾವಿರದ ಎಂಟರಲ್ಲಿ ಬಂದಿತ್ತು. ಅವರು Radhika pandit ವಿರುದ್ಧ ಪುರುಷ ಪಾತ್ರವನ್ನು ನಿರ್ವಹಿಸಿದರು. ಈ ಚಿತ್ರವು ಯಶಸ್ಸು ಗಳಿಯಿತು ಗಳಿಸಿತು ಮತ್ತು ಅವರಿಗೆ ಅತ್ಯುತ್ತಮ ಪೋಷಕ ನಟ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ತಂದುಕೊಟ್ಟಿತು. ಅವರು ಮೊದಲ ಸಲ, ಕಿರಾತಕ, ಡ್ರಾಮಾ, ಗೂಗ್ಲಿ, ರಾಜಾಹುಲಿ, ಗಜಕೇಸರಿ ಮುಂತಾದ ಹಲವು ವಾಣಿಜ್ಯ ಯಶಸ್ಸಿನ ಚಲನಚಿತ್ರಗಳಲ್ಲಿ ನಟಿಸಿದರು. ಮತ್ತು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿ ಮತ್ತು masterpiece, Santhu straight forward, K G F chapter one ಮತ್ತು K G F chapter two ಇವರು ಮುಂದಿನ ಟಾಕ್ಸಿಕ್, ರಾಮಾಯಣ, ರಾಮಾಯಣ ಭಾಗ ಎರಡು ಮತ್ತು kgf ಮೂರು ಇವರ ಮುಂದಿನ ಚಿತ್ರಗಳು. ಇವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ಯಶ್ ತಮ್ಮ ಬಹುಕಾಲದ ಪ್ರೇಯಸಿ Radhika pandit ಅನ್ನು ಎರಡು ಸಾವಿರದ ಹದಿನಾರರಲ್ಲಿ ವಿವಾಹವಾದರು. ದಂಪತಿಗಳಿಗೆ ಇಬ್ಬರು ಗಂಡು ಒಬ್ಬ ಗಂಡು ಮಕ್ಕಳು ಮತ್ತು ಒಂದು ಹೆಣ್ಣು ಮಗು. ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಎರಡರಲ್ಲಿ ಜನಿಸಿದ ಹೆಣ್ಣು ಮಗು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಕ್ಟೋಬರ್ ಮೂವತ್ತರಲ್ಲಿ ಜನಿಸಿದ ಗಂಡು ಮಗನಿದ್ದಾನೆ. ಯಶ್ ಇ ಟಿ ವಿ ಕನ್ನಡ ಚಾನೆಲ್ನಲ್ಲಿ ಪ್ರಸಾರವಾದ ಅಶೋಕ ಕಶ್ಯಪ್ ನಿರ್ದೇಶನದ ಗೋಕುಲ ಧಾರಾವಾಹಿಯಲ್ಲಿ ತಮ್ಮ ವೃತ್ತಿಜೀವನವನ್ನು ಆರಂಭಿಸಿದರು. ಅಂತಹ ಮಳೆಬಿಲ್ಲು ಮತ್ತು ಪ್ರೀತಿ ಇಲ್ಲದ ಮೇಲೆ ಹಾಗೂ ಇನ್ನೂ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿದರು. ಹಾಗೂ ಇನ್ನೂ ಹಲವಾರು ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡರು. ಇವರು ಪ್ರಿಯಾ ಹಾಸನ್ ನಿರ್ದೇಶನದ ಜಂಬದ ಹುಡುಗಿ ಚಲನಚಿತ್ರದಲ್ಲಿ ಸಣ್ಣ ಪಾತ್ರದಲ್ಲಿ ಕಾಣಿಸಿಕೊಂಡರು. ಧಾರಾವಾಹಿಯ ಸಹನಟಿ Radhika pandit ಜೊತೆ ಪೋಷಕ ಪಾತ್ರದಲ್ಲಿ ಶಶಾಂಕ್ ನಿರ್ದೇಶನದ ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅವರು ಇದರಲ್ಲಿನ ಅಭಿನಯಕ್ಕಾಗಿ ಪೋಷಕ ನಟನೆಗಾಗಿ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪಡೆದರು. ಯಶ್ ನಂತರ ಚಿತ್ರಗಳಲ್ಲಿ ರಾಕಿ, ಕಳ್ಳರ ಸಂತೆ, ಗೋಕುಲನಲ್ಲಿ ನಾಯಕ ಪಾತ್ರದಲ್ಲಿ ನಟಿಸಿದರು. ಯಶ್ ತಮ್ಮ ಬಹುಕಾಲದ ಪ್ರೇಯಸಿ Radhika pandit ಎರಡು ಸಾವಿರದ ಹದಿನಾರರಲ್ಲಿ ವಿವಾಹವಾದರು. ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು.
ಯಶ್ ಅವರಿಗೆ ಎರಡು ಸಾವಿರದ ಒಂಬತ್ತು ಮೊಗ್ಗಿನ ಮನಸ್ಸು ಚಿತ್ರಕ್ಕಾಗಿ ಫಿಲ್ಮ್ಫೇರ್ ಅವಾರ್ಡ್ ಸೌತ್ ಅತ್ಯುತ್ತಮ ಪೋಷಕ ನಟ ಹಾಗೂ ಎರಡು ಸಾವಿರದ ಹದಿಮೂರರಲ್ಲಿ ಡ್ರಾಮಾ ಚಿತ್ರಕ್ಕಾಗಿ ಫಿಲ್ಮ್ಫೇರ್ ಅವಾರ್ಡ್ ಸೌತ್ ಅತ್ಯುತ್ತಮ ನಟ ಹಾಗೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೂಗ್ಲಿ ಚಿತ್ರಕ್ಕಾಗಿ ಫಿಲ್ಮ್ಫೇರ್ ಅವಾರ್ಡ್ ಸೌತ್ ಅತ್ಯುತ್ತಮ ನಟ ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿಗೆ ಫಿಲ್ಮ್ಫೇರ್ ಅವಾರ್ಡ್ ಸೌತ್ ಅತ್ಯುತ್ತಮ ನಟ, ಎರಡು ಸಾವಿರದ ಹದಿನೈದರಲ್ಲಿ Mister and Missus Ramachari Filmfare award south ಅತ್ಯುತ್ತಮ ನಟ ಮತ್ತು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿಗೆ ಸೀಮಾ ಅತ್ಯುತ್ತಮ ನಟ, ಎರಡು ಸಾವಿರದ ಹದಿನಾರು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿಗೆ I A F ಉತ್ಸವಂ ಪ್ರಮುಖ ಪಾತ್ರದಲ್ಲಿ ಅತ್ಯುತ್ತಮ ಅಭಿನಯ ಕನ್ನಡ ಗೆಲುವಾಗಿದೆ. ಎರಡು ಸಾವಿರದ ಹದಿನೇಳು ಸಂತು ಸ್ಟ್ರೇಟ್ ಫಾರ್ವರ್ಡ್ಗೆ ಸೈಮಾ ಅತ್ಯುತ್ತಮ ನಟ, ಎರಡು ಸಾವಿರದ ಹದಿನೆಂಟು kgf ಭಾಗ ಒಂದು ಫಿಲ್ಮ್ಗೆ ಬೀಟ್ ಅತ್ಯುತ್ತಮ ನಟ ಹಾಗೂ ಎರಡು ಸಾವಿರದ ಹತ್ತೊಂಬತ್ತು ಜೀ ಕನ್ನಡ ಹೆಮ್ಮೆಯ ಕನ್ನಡಿಗ ಈ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಯಶ್ ಮತ್ತು ಅವರ ಪತ್ನಿ Radhika pandit ಅವರು ಯಶೋಮಾರ್ಗ ಫೌಂಡೇಶನ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಸಮಾಜ ಸೇವೆ ಮಾಡುತ್ತಿದ್ದಾರೆ. ಈ ಸಂಸ್ಥೆಯ ಮೂಲಕ ಕೊಪ್ಪಳದಲ್ಲಿ ಕೆರೆಯ ಹೂಳೆತ್ತಿ ಅಲ್ಲಿನ ಜನರಿಗೆ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ಬಗೆಹರಿಸಿದ್ದಾರೆ. kgf ಚಲನಚಿತ್ರ ಸರಣಿಯು ಪ್ರಶಾಂತ್ ನೀಲ್ ನಿರ್ದೇಶನದಲ್ಲಿ ಯಶ್ ನಟಿಸಿರುವ ಒಂದು ಆ್ಯಕ್ಷನ್ ಮಹಾಕಾವ್ಯವಾಗಿದೆ. ಇದನ್ನು ಹೊಂಬಾಳೆ ಫಿಲ್ಮ್ಸ್ ನಿರ್ಮಿಸಿದೆ. ಈ ಸರಣಿಯು kgf ಅಧ್ಯಾಯ ಒಂದು ಮತ್ತು kgf ಅಧ್ಯಾಯ ಎರಡು ಅನ್ನು ಒಳಗೊಂಡಿದೆ. ಇದು ಕೋಲಾರದ ಚಿನ್ನದ ಗಣಿಯನ್ನು ನಿಯಂತ್ರಿಸುವ ರಾಕಿ ಎಂಬ ವ್ಯಕ್ತಿಯ ಕಥೆಯನ್ನು ಹೇಳುತ್ತದೆ.